ಎಲ್ಲರಿಗೂ ನಮಸ್ಕಾರ. RS flex YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಚಿನ್ನದ ಹಾಗೆ ಕಾಣುವಂತಹ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳನ್ನ ತೋರಿಸ್ತೀನಿ, ಹಾಗೆ ಪ್ರೈಸ್ ಕೂಡ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಆಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಶಾರ್ಟ್ ಮಾಂಗಲ್ಯ ಚೈನು. ಇದು ಬಂದು ಬರೀ 18 ಇಂಚ್ ಇರುವಂಥದ್ದು. ಪ್ರೈಸ್ ಬಂದು 650 ರುಪೀಸ್ ಇದೆ. ನೋಡಿ ಎಷ್ಟು ಯೂನಿಕ್ ಆಗಿದೆ ಅಂತ. ಕರಿಮಣಿಯಿಂದ ಡಿಸೈನ್ ಮಾಡಲಾಗಿದೆ ಮಿಡಲಲ್ಲಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಇದು ಪಂಚಲೋಹದ ನೆಕ್ಲೆಸ್ಸು. ಪ್ರೈಸ್ ಬಂದುಬಿಟ್ಟು 1550 ರೂಪಾಯಿ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೋಡಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಥ್ರೆಡ್ ನೆಕ್ಲೆಸ್. ಇದ್ರ ಪ್ರೈಸ್ ಬಂದು ಕೇವಲ 350 ರೂಪಾಯಿ ಆಗಿರುತ್ತೆ. ತುಂಬ ಯೂನಿಕ್ ಆಗಿದೆ ನೋಡಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಒನ್ ಲೈನ್ ಮಾಂಗಲ್ಯ ಚೈನು. ಪ್ರೈಸ್ ಬಂದುಬಿಟ್ಟು ಬರೀ 850 ರೂಪಾಯಿ ಆಗಿರುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಮ್ಯಾರೇಜ್ ಫಂಕ್ಷನ್ಗೆ ಅಥವಾ ಡೈಲಿ ಕೂಡ ವಿಯರ್ ಮಾಡ್ಬೋದು, ಏನೇ ಪ್ರಾಬ್ಲಮ್ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೇಮ್ ಬಂಗಾರದ ಹಾಗೆ ಇದೆ ನೋಡಿ. ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು 3 ಲೇಯರ್ ಹಾರ. ಇದು ಬಂದು ಮಾಪ್ ಹಾರ ಆಗಿರುತ್ತೆ. 2 ಸೈಡು ಕೂಡ ಮಾಪ್ ಇರುವಂಥದ್ದು. ಹಾಗೆ ಪ್ರೈಸ್ ಬಂದುಬಿಟ್ಟು 1250 ರೂಪಾಯಿ ಇರುವಂಥದ್ದು. ತುಂಬ ಚೆನ್ನಾಗಿದೆ. ಇದು 1 ಗ್ರಾಮ್ ಗೋಲ್ಡಿಂದ ಮಾಡಿರುವಂಥದ್ದು ನೋಡಿ. ಕಲರ್ ಶೇಡ್ ಆಗೋದಿಲ್ಲ, ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸ್ಯಾರಿಗೆಲ್ಲ ವಿಯರ್ ಮಾಡಿದಾಗಂತೂ ನೋಡ್ತಿರ್ಬೋದು ನೀವು. ಗೋಲ್ಡ್ ಪ್ಲೇಟೆಡ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು 3 ಲೇಯರ್ನು ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ಫಂಕ್ಷನ್ಗೂ, ಮ್ಯಾರೇಜ್ ಫಂಕ್ಷನ್ನು, ಪೂಜೆಗಳಿಗೆಲ್ಲ ವಿಯರ್ ಮಾಡ್ಬೋದು ಸ್ಯಾರಿ ಜೊತೆಗೆ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಇವಾಗ 3 ಲೇಯರ್ ಎಲ್ಲ ಒಂಥರ ಟ್ರೆಂಡ್ ಆಗಿಬಿಟ್ಟಿದೆ. ಆವಾಗ ಒಂದೇ ಲೇಯರಲ್ಲಿರುವಂಥದ್ದು ಹಾಕ್ತಿದ್ವಿ, ಇವಾಗ ಲೇಯರು ಟ್ರೆಂಡಲ್ಲಿರುವಂಥ. ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚಂದ್ರಮುಖಿ ಮಾಂಗಲ್ಯ ಚೈನು, ಕರಿಮಣಿಯಿಂದ ಮಿಡಲಲ್ಲಿ ಡಿಸೈನ್ ಮಾಡಿರುವಂಥದ್ದು. ಪ್ರೈಸ್ ಬಂದು 950 ರೂಪಾಯಿ ಆಗಿರುತ್ತೆ, 950 ರುಪೀಸ್ ಇರುತ್ತೆ. ಕಂಪ್ಲೀಟಾಗಿ 1 ಗ್ರಾಮ್ ಗೋಲ್ಡಿಂದ ಮಾಡಿರುವಂಥದ್ದು, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು ನೋಡಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ನೆಕ್ಲೆಸ್ಸು ವಿತ್ ಜುಮ್ಕ ಕೂಡ ಇರುವಂಥದ್ದು. ಪ್ರೈಸ್ ಬಂದು ಬರೀ 550 ರೂಪಾಯಿ ಇರುವಂಥದ್ದು, 550 ರುಪೀಸ್ ಓನ್ಲಿ. ನೋಡ್ತಿರ್ಬೋದು ಎಷ್ಟು ಯೂನಿಕ್ ಆಗಿದೆ ಅಂತ. ನಾವು ಅದೇ ಬಾಡಿಗೆಗೆಲ್ಲ ತೊಗೊಳಕ್ಕೆ ಹೋದರೆ ಮ್ಯಾರೇಜ್ ಟೈಮಲ್ಲಿ ರೆಂಟಿಗೆಲ್ಲ 1000, 2000 ಎಲ್ಲ ತೊಗೊಳ್ತಾರೆ. ಅದಕ್ಕಿಂತ ಈ ಥರ 550ಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ನಮಗೇ ಯೂಸ್ ಆಗುತ್ತೆ. ಹಾಗೆ ನಾವು ಬೇಕಾದ್ರೆ ರೆಂಟಿಗೂ ಕೂಡ ಬಿಟ್ಕೋಬೋದು. ಬಟ್ ತುಂಬ ಚೆನ್ನಾಗಿದೆ, ಯಾವುದೇ ಥರ ಕಲರ್ ಶೇಡ್ ಆಗೋದಿಲ್ಲ, ಏನಿಲ್ಲ. ಮ್ಯಾರೇಜ್ ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕ್ರಿಸ್ಟಲ್ ಬೀಡ್ಸು ಪ್ಲಸ್ ಗುಂಡು ಇಂದ ಡಿಸೈನ್ ಮಾಡಿರುವಂತಹ ನೆಕ್ಲೆಸ್ಗಳು ನೋಡ್ತಿರ್ಬೋದು. ಪ್ರೈಸ್ ಬಂದು ಓನ್ಲಿ 550 ರುಪೀಸ್ ಇರುವಂಥದ್ದು. ತುಂಬ ಯುನೀಕ್ ಆಗಿದೆ. ಗೋಲ್ಡ್ ಸೇಮ್ ಗೋಲ್ಡ್ ಥರನೇ ಇರುವಂಥದ್ದು. ತುಂಬ ಟ್ರೆಂಡಲ್ಲಿರುವಂಥ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ನೋಡಿ, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 3 ಲೈನ್ ಮಾಟಿ. ನೋಡಿ, ಇದ್ರ ಪ್ರೈಸ್ ಬಂದು ಓನ್ಲಿ 250 ರುಪೀಸ್ ಇರುವಂಥದ್ದು. ಇದನ್ನು ಕೂಡ ಕಂಪ್ಲೀಟಾಗಿ 1 ಗ್ರಾಮ್ ಗೋಲ್ಡಿಂದ ಮಾಡಿರುವಂಥದ್ದು. ಫಂಕ್ಷನ್ಗೆಲ್ಲ ವಿಯರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ಥರ ಕಲರೆಲ್ಲ ಏನೂ ಶೇಡ್ ಆಗೋದಿಲ್ಲ. ನೋಡಿ, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮಾಂಗಲ್ಯ ಚೈನು. ನೀವು ನೋಡ್ತಿರ್ಬೋದು, 2 ಲೇಯರ್ ಮಾಂಗಲ್ಯ ಚೈನು. ಪ್ರೈಸ್ ಬಂದುಬಿಟ್ಟು 1500, 550 ರುಪೀಸ್ ಇರುವಂಥದ್ದು. ಇದನ್ನು ಕಂಪ್ಲೀಟಾಗಿ 1 ಗ್ರಾಮ್ ಗೋಲ್ಡಿಂದ ಮಾಡಿರುವಂಥದ್ದು. ಮಿಡಲಲ್ಲಿ ಕರಿಮಣಿಯಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಆಗಿದೆ. ತುಂಬ ಟ್ರೆಂಡಿಂಗಲ್ಲಿರುವಂಥ ಒಂದು ಚೈನ್ ಅಂತಲೇ ಹೇಳ್ಬೋದು. ಇದು ವಿಯರ್ ಮಾಡಿದಾಗಂತೂ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹಾಗೆ ನಾವು ಡೈಲಿ ವಿಯರ್ ಆದರೂ ಮಾಡ್ಬೋದು, ಇಲ್ಲ ಫಂಕ್ಷನ್ಗಳಿಗಾದರೂ ವಿಯರ್ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೇಮ್ ಚಿನ್ನದ ಹಾಗೆ ಇರುವಂಥದ್ದು. ನೀವು ನೋಡಿ ಬೇಕಾದರೆ ನಿಮಗೇನು ಕೂಡ ಡಿಫ್ರೆನ್ಸೇ ಕಾಣಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿ, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಇದ್ರ ಪ್ರೈಸ್ ಬಂದು ಓನ್ಲಿ 300 ರುಪೀಸ್ ಇರುವಂಥದ್ದು. ನೀವು ನೋಡ್ತಿರ್ಬೋದು, ತುಂಬ ಯುನೀಕ್ ಆಗಿದೆ. ವಿತ್ ಇಯರಿಂಗ್ಸ್ ಕೂಡ ಇರುವಂಥದ್ದು. ಹಾಗೆ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಈ ಮಾಂಗಲ್ಯ ಚೈನ್ ಜೊತೆ ಎಲ್ಲ ವಿಯರ್ ಮಾಡ್ಬೋದು, ಹಾಗೇನೂ ಕೂಡ ವಿಯರ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಒಟ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಪ್ರೈಸ್ ಬಂದುಬಿಟ್ಟು ಓನ್ಲಿ 1050 ರೂಪಾಯಿ ಇರುವಂಥದ್ದು. ಕಂಪ್ಲೀಟಾಗಿ 1 ಗ್ರಾಮ್ ಗೋಲ್ಡಿಂದ ಮಾಡಿರುವಂಥದ್ದು. ಹಾಗೆ ಗ್ರೀನು, ಪಿಂಕು ಮತ್ತು ವೈಟ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ನೋಡಿ, ನಿಮ್ಮ ಹತ್ರ ಬೇರೆ ಯಾವುದಾದ್ರೂ ಚೈನ್ ಇದ್ದರೆ ಅದಕ್ಕೆ ತಾಳಿ ಕೂಡ ಜೋಡಿಸ್ಕೋಬೋದು. ತಾಳಿ ಕೂಡ ಸಿಗುತ್ತೆ 1 ಗ್ರಾಮ್ ಗೋಲ್ಡಲ್ಲಿ. ಇದ್ರ ಪ್ರೈಸ್ ಬಂದು ಓನ್ಲಿ 250 ರೂಪಾಯಿ ಇರುವಂಥದ್ದು. 250 ರುಪೀಸಿಗೆ ತಾಳಿ ಸಿಗುವಂಥದ್ದು. ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಯೂನಿಕ್ ಆಗಿದೆ ಅಂತ. ಸೇಮ್ ಟು ಸೇಮ್ ಚಿನ್ನದ ಹಾಗೇ ಇದೆ, ಯಾವುದೇ ಥರ ಡಿಫ್ರೆನ್ಸ್ ಇರೋದಿಲ್ಲ. ಏನಾದರೂ ಬೇಕಾದರೆ ಆರ್ಡ್ರ್ ಮಾಡ್ಬೋದು. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಇಯರಿಂಗ್ಸ್ ತೋರಿಸ್ತಾ ಇದ್ದೀನಿ. ಡೈಲಿ ಯೂಸ್ ಮಾಡುವಂಥ ಇಯರಿಂಗ್ಸು. ಇದರಲ್ಲಿ ಯಾವುದೇ 3 ಪೇರ್ಗಳನ್ನ ತೊಗೊಂಡ್ರೆ ನಿಮಗೆ 500 ರುಪೀಸ್ ಆಗಿರುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುವಂಥದ್ದು. ನೋಡಿ, ಡೈಲಿ ಕೂಡ ಯೂಸ್ ಮಾಡ್ಬೋದು. ಪಿಂಕ್ ಕಲರ್, ವೈಟ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಚೆನ್ನಾಗಿದೆ ಡೈಲಿ ಯೂಸ್ ಮಾಡಲಿಕ್ಕೆ. ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸಿಲ್ವರಿಂದ ಮಾಡಿರುವಂತಹ ನೆಕ್ಲೆಸ್ಸು. ಯಾವುದೇ ಗೋಲ್ಡ್ ಪ್ಲೇಟ್ ಇಲ್ಲ, ಏನಿಲ್ಲ. ಪ್ರೈಸ್ ಬಂದುಬಿಟ್ಟು ಓನ್ಲಿ 1000 ರುಪೀಸ್ ಇರುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಜೋಮಾಲ. ನೀವು ನೋಡ್ತಿರ್ಬೋದು, ಪ್ರೈಸ್ ಬಂದುಬಿಟ್ಟು 950 ರೂಪಾಯಿ ಇರುವಂಥದ್ದು. ಕಂಪ್ಲೀಟಾಗಿ 1 ಗೋಲ್ಡ್ ಗ್ರಾಮ್ ಗೋಲ್ಡಿಂದ ಮಾಡಿರುವಂಥದ್ದು. ತುಂಬ ಚೆನ್ನಾಗಿದೆ, ತುಂಬ ಯುನೀಕ್ ಆಗಿದೆ. ಫಂಕ್ಷನ್ಗೆಲ್ಲ ವಿಯರ್ ಮಾಡ್ಬೋದು.
ಮೆನ್ಸ್ ಕೂಡ ವಿಯರ್ ಮಾಡ್ಬೋದು ಮ್ಯಾರೇಜ್ ಫಂಕ್ಷನ್ಗೆಲ್ಲ. ಈಗ ಗ್ರೂಮ್ ಕೂಡ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡಿರ್ಬೋದು, ಮ್ಯಾರೇಜ್ ಫಂಕ್ಷನಲ್ಲೆಲ್ಲ ತುಂಬ ಜನ ಯೂಸ್ ಮಾಡ್ತಾರೆ ಈ ಥರ. ತುಂಬ ಯುನೀಕ್ ಆಗಿರುವಂಥ, ತುಂಬ ಸ್ಟೈಲಿಶ್ ಆಗಿರುವಂಥ ಲುಕ್ ಕೊಡುತ್ತೆ, ಗ್ರ್ಯಾಂಡ್ ಆಗಿನೂ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ನೆಕ್ಸ್ಟು ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ಲ್ಯಾಕ್ ಬೀಡ್ಸಿಂದ ಮಾಡಿರುವಂಥ 2 ಲೈನ್ ಮಾಂಗಲ್ಯ ಚೈನು. ಪ್ರೈಸ್ ಬಂದುಬಿಟ್ಟು ಓನ್ಲಿ 950 ರುಪೀಸಿಂದ ಸ್ಟಾರ್ಟ್ ಆಗುವಂಥದ್ದು. ತುಂಬ ಚೆನ್ನಾಗಿದೆ, ತುಂಬ ಟ್ರೆಂಡಿಂಗಲ್ಲಿರುವಂಥ ಚೈನ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ವರ್ಕ್ ವೇರ್ ಎಲ್ಲ ಕೂಡ ವಿಯರ್ ಮಾಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ತೋರಿಸ್ತಾ ಇರುವಂಥದ್ದು 1 ಗ್ರಾಮ್ ಗೋಲ್ಡಿಂದ ಮಾಡಿರುವಂಥ ಮುತ್ತಿನ ಹಾರ. ಪ್ರೈಸ್ ಬಂದುಬಿಟ್ಟು ಓನ್ಲಿ 950 ರುಪೀಸ್ ಇರುವಂಥದ್ದು. ತುಂಬ ಯುನೀಕ್ ಆಗಿದೆ. ನಿಮಗೆ ತೋರಿಸ್ತಾ ಇರುವಂಥದ್ದು ತುಂಬ ಗ್ರ್ಯಾಂಡ್ ಆಗಿರುವಂತಹ ಕ್ರಿಸ್ಟಲ್ ಬೀಡ್ಸಿಂದ ಮಾಡಿರುವಂತಹ ಲಾಂಗ್ ಹಾರಮ್, ಸೈಡ್ ಪೆಂಡೆಂಟ್ ಇರುವಂತಹ ಹಾರಮ್ ನೀವು ನೋಡ್ತಿರ್ಬೋದು. ತುಂಬ ಯುನೀಕ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಪ್ರೈಸ್ ಬಂದುಬಿಟ್ಟು ಓನ್ಲಿ 1250 ರುಪೀಸ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 1 ಗ್ರಾಮ್ ಗೋಲ್ಡಿಂದ ಮಾಡಿರುವಂತಹ mangalsutra ಡಿಸೈನ್. ಪ್ರೈಸ್ ಬಂದುಬಿಟ್ಟು ಓನ್ಲಿ 950 ರುಪೀಸ್ ಇರುವಂಥದ್ದು. ತುಂಬ ಯುನೀಕ್ ಆಗಿದೆ. 2 ಲೇಯರ್ ಮಾಂಗಲ್ಯ ಚೈನ್ ಇದು. ನೋಡ್ತಿರ್ಬೋದು ನೀವು, ಕರಿಮಣಿಯಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಡೈಲಿ ವಿಯರ್ ಆದರೂ ಮಾಡ್ಬೋದು, ವರ್ಕ್ ವಿಯರು ಅಥವಾ ಫಂಕ್ಷನ್ ವಿಯರ್ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೀವು ಮ್ಯಾರೇಜ್ ಫಂಕ್ಷನ್ಗೂ ಯೂಸ್ ಮಾಡ್ಕೊಬೋದು. ಡೈಲಿ ಯೂಸ್ ಮಾಡಿದ್ರೂ ಯಾವುದೇ ಥರ ಕಲರೆಲ್ಲ ಏನೂ ಶೇಡ್ ಆಗೋದಿಲ್ಲ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಒನ್ ಲೈನ್ ಇರುವಂತಹ 1 ಗ್ರಾಮ್ ಗೋಲ್ಡಿಂದ ಮಾಡಿರುವಂತಹ 30 ಇಂಚ್ ಮಾಂಗಲ್ಯ ಚೈನು. ಪ್ರೈಸ್ ಬಂದುಬಿಟ್ಟು ಓನ್ಲಿ 950 ರುಪೀಸ್ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಗಟ್ಟಿ ಇರುತ್ತೆ ಈ ಚೈನು. ನೋಡಿ, ತುಂಬ ಯೂನಿಕ್ ಆಗಿದೆ. ಹಾಗೆ ಡೈಲಿ ಯೂಸ್ ಕೂಡ ಮಾಡ್ಬೋದು. ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಪ್ರೈಸ್ ಬಂದುಬಿಟ್ಟು ಓನ್ಲಿ 600 ರುಪೀಸ್ ಇದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮುತ್ತಿನ ಓಲೆ. ಪ್ರೈಸ್ ಬಂದುಬಿಟ್ಟು ಓನ್ಲಿ 350 ರುಪೀಸ್ ಇರುವಂಥದ್ದು. ಜೊತೆಗೆ ತುಂಬ ಯುನೀಕ್ ಆಗಿದೆ, ನೋಡ್ತಿರ್ಬೋದು. ಮಿಡಲಲ್ಲಿ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಸ್ಯಾರಿ ವಿಯರ್ ಎಲ್ಲ ಮಾಡಿದರೆ ತುಂಬ ಗ್ರ್ಯಾಂಡು, ಹಾಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಸ್ಟ್ಯಾಂಡರ್ಡಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಕ್ಷ್ಮಿ ನೆಕ್ಲೆಸ್ಸು. ನೋಡಿ, ಲಕ್ಷ್ಮಿ ಡಿಸೈನ್ ಕೂಡ ಇದೆ. ಹಾಗೆ ರೆಡ್ ಮತ್ತು ಗ್ರೀನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಪ್ರೈಸ್ ಬಂದು 350 ರುಪೀಸ್ ಇರುತ್ತೆ. ಜೊತೆಗೆ ಓಲೆ ಕೂಡ ಇರುವಂಥದ್ದು, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೋಡಿ, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ತುಂಬ ಸಿಂಪಲ್ ಆಗಿದೆ. ಹಾಗೆ ಗ್ರೀನ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 3 ಲೇಯರ್ ಹಾರ. ಆ ಕಡೆ ಈ ಕಡೆ ಮಾಪ್ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ ಗ್ರೀನ್ ಮತ್ತು ರೆಡ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ಪ್ರೈಸ್ ಬಂದುಬಿಟ್ಟು 1250 ರುಪೀಸ್ ಇರುವಂಥದ್ದು. ನೋಡಿ, 1 ಗ್ರಾಮ್ ಗೋಲ್ಡಿಂದ ಕಂಪ್ಲೀಟಾಗಿ ಮಾಡಿರುವಂಥದ್ದು. ನಿಮಗೆ ತೋರಿಸ್ತಾ ಇರುವಂಥದ್ದು ಗಟ್ಟಿ ಹಾರಂ. ನೀವು ನೋಡ್ತಿರ್ಬೋದು, ಪ್ರೈಸ್ ಬಂದು 1550 ರುಪೀಸ್ ಇರುವಂಥದ್ದು. ಹಾಗೆ ರೆಡ್ ಮತ್ತು ವೈಟ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಪೆಂಡೆಂಟ್ ಕೂಡ ಇರುವಂಥದ್ದು. ಕಂಪ್ಲೀಟಾಗಿ ವೈಟ್ ಕಲರ್ ಹಾಗೆ ರೆಡ್ ಮತ್ತು ಗ್ರೀನ್ ಸ್ಟೋನಿಂದ ಕೂಡ ಡಿಸೈನ್ ಆಗಿರುವಂಥದ್ದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇನ್ನೂ ಹೆಚ್ಚು ಹೆಚ್ಚು ಜ್ಯುವೆಲರಿ ವಿಡಿಯೋಸ್ ಬೇಕಾದರೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.